ಗಗನ ಚುಕ್ಕಿ ಬ್ಯಾಕ್ ವಾಟರ್ ಬರುತ್ತಂತೆ ನೋಡಿ. ಏನು ನೀರು ತುಂಬ ಹೋಗ್ತಿದೆ. ಎಲ್ಲ ವಿಡಿಯೋಸ್ ಮಾಡ್ಕೊತಿದ್ದಾರೆ.
ಹೀಗೆ ನೋಡೋದಾ ಇದು?
ನೋಡ್ತೀರಾ ಇಳಿಸ್ಲ ಇಲ್ಲಿ ಸ್ವಲ್ಪ ಹೊತ್ತು ಬರ್ತಾ.
ಚೆನ್ನಾಗಿ ಮಳೆ ಬಂದಿರೋದ್ರಿಂದ ನೀರು ತುಂಬ ಹರಿತಾ ಇದೆ.
ಎಲ್ಲಿದ್ಯಾ? ಬಗ್ಬೇಡ ನೀನು, ಸ್ಟ್ರೈಟ್ ಆಗಿರು. ನೀನ್ ಹಿಂದೆ ಏನಮ್ಮ ಅದು?
ಹಾಗೆ ತೋರಿಸಿ.
ಇದು ಫಾಲ್ಸ್ ನೀರು ಹರಿತಾ ಇದೆ, ಫಾಗ್ ಎಲ್ಲ.
ನೋಡಿ, ಆ ನೀರು ಎಷ್ಟು ಜೋರಾಗಿ ಬರ್ತಿದೆ. ಮಳೆ ನೀರು ತುಂಬಿ ಹರಿತಾ ಇರೋದು, ಅಲ್ಲಿ ಡ್ಯಾಮ್ಗಳಿಂದ ಬಿಟ್ಟಿರೋದು ಎಲ್ಲ ನೀರುಗಳು ಬಂದು ಸೇರಿ ಅದು ಹರಿಯೋ ಫೋರ್ಸ್ಗೆ ಹಿಮ ಮೇಲಕ್ಕೆ ಅಷ್ಟು ಮೇಲೆ ತನಕ ಎಗರುತ್ತಿದೆ ನೋಡಿ. ಸಂಜೆ ಆಗ್ತಾ ಆಗ್ತಾ, ನಾವು ಹೋಗಿದ್ದು ಐದು ಮುಕ್ಕಾಲು ಆರು ಗಂಟೆ, ಸಂಜೆ ಆಗ್ತಾ ಕತ್ತಲೆ ಆಗ್ತಾನೆ ನೋಡಲಿಕ್ಕೆ ಒಂಥರ ರಮಣೀಯವಾಗಿತ್ತು. ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದರೆ ಅಲ್ಲಿಂದ ಬರೋಕ್ಕೆ ಮನಸ್ಸಾಗ್ತಿಲ್ಲ ಒಂದು ಕಡೆ, ಮತ್ತೊಂದು ಕಡೆ ನಿಜ ಅಂಥ ಕಡೆ ನಾವು ಸಿಗಾಕೊಂಡ್ರೆ ಹೇಗಪ್ಪ ನಿಜ ನಾವು ಅನಿಸುತ್ತೆ.
ನೋಡಿ, ಹೋಗ್ತಾ ದಾರಿಲಿ ಮನೆಗೆ ಗಗನ ಚುಕ್ಕಿ ಭರಚುಕ್ಕಿ ನೋಡೋಣ ಅಂತ ಬಂದ್ವಿ. ಗಗನ ಚುಕ್ಕಿ ನೋಡಿದ್ವಿ, ಭರಚುಕ್ಕಿಗೆ ಟೈಮ್ ಆಗ್ಬಿಟ್ಟಿದ್ದ, ಆ ಕಡೆ ಬಿಡ್ತಾ ಇರಲಿಲ್ಲ. ತುಂಬ ಚೆನ್ನಾಗಿದೆ. ನಾನು ಬುಕ್ಸಲ್ಲಿ ಓದಿದ್ದೆ, ಒಂದು ಸಲಿನೂ ಬೆಂಗಳೂರಲ್ಲಿದ್ದು ಒಂದು ಸಲಿನೂ ನಾನು ನೋಡಿರಲಿಲ್ಲ. ನಿಂತ್ಕೊಂಡು ನೋಡ್ತಾ ಇದ್ರೆ ನಿಜ ಅಷ್ಟು ಚೆನ್ನಾಗಿದೆ, ಅಷ್ಟು ಪೀಸ್ಫುಲ್ಲಾಗಿದೆ. ಎಷ್ಟು ಜೋರಾಗಿ ನೀರು ಬರ್ತಿದೆ ಅಂದರೆ ನಿಜ ನೋಡ್ತಿದ್ರೆ ಅಷ್ಟು ಚೆನ್ನಾಗಿದೆ. ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಅಷ್ಟು ಚೆನ್ನಾಗಿದೆ. ನಮಗಂತೂ ಒಂದು ಹಾಫ್ ಆನ್ ಅವರ್ ಸುಮ್ಮನೆ ನೋಡ್ತಾ ನಿಂತ್ಕೊಂಡ್ಬಿಟ್ಟೆ. ನೇಚರು ನಿಜವಾಗ್ಲೂ ಸ್ವರ್ಗ ಅನಿಸುತ್ತೆ ಇದನ್ನೆಲ್ಲ ನೋಡಿದಾಗ. ತುಂಬ ಚೆನ್ನಾಗಿದೆ. ಈ ಟೈಮಲ್ಲಿ ಬಂದು ನೋಡಬೇಕು, ಯಾಕಂದರೆ ನೀರು ತುಂಬ ಬಿಟ್ಟು ಮಳೆ ಬರ್ತಿರೋದ್ರಿಂದ ನೀರು ತುಂಬಿರೋದ್ರಿಂದ ತುಂಬ ಚೆನ್ನಾಗಿದೆ.
Next time next.
ಹೋಗ್ತಾ ನೋಡಿ, ಕೊನೆಯಲ್ಲಿ ಮಧುರಮ್ಮ ಟೆಂಪಲ್ಗೆ ಹೋದ್ವಿ. ಇದು ನಮ್ಮ ಅತ್ತೆ ಅವ್ರ ತಾಯಿ ಮನೆ ಹತ್ರ ಇರುವಂಥ ಗ್ರಾಮ ದೇವತೆ, ತುಂಬ ಶಕ್ತಿಯುತವಾದ್ದು ಅಂತ ಹೇಳಿ ಅಲ್ಲಿಗೂ ಕೂಡ ಹೋಗಿ ಹೋದ್ವಿ. ಆ ಸೈಡ್ ಹೋದಾಗ ನಾವು ಹೋಗೇ ಹೋಗ್ತೀವಿ. ಮದ್ದೂರಮ್ಮ ಅಂತ ತುಂಬ ಶಕ್ತಿ ದೇವತೆ. ನೋಡಿ, ಇದೆಲ್ಲ ಫೋಟೋಸಲ್ಲಿ ಇಟ್ಕೊಂಡಿದ್ದು ತುಂಬ ಚೆನ್ನಾಗಿದೆ. ನಾನಂತೂ ಫಸ್ಟ್ ಟೈಮ್ ನೋಡಿದ್ದು, ಬೆಂಗಳೂರಲ್ಲಿದ್ದರೂ ಕೂಡ ನಾನು ಹೋಗಿ ನೋಡಿರಲಿಲ್ಲ, ಫಸ್ಟ್ ಟೈಮ್ ಹೋಗಿ ನೋಡಿದ್ದು. ತುಂಬ ಮೈಂಡ್ ಫ್ರೆಶ್ ಆಯಿತು. ನೋಡಿ, ಇವ್ರು ಯಾರೋ ಪಕ್ಕದಲ್ಲಿದ್ದರು ಅಂಕಲು, ನನ್ನ ಮಗಳಿದ್ದಂಗೆ ಇದೆಯಾ, ನಂದು ಫೋಟೋ ಹಿಡಿಯಮ್ಮ ಅಂತ ಹೇಳಿ ಹಿಡಿಸ್ಕೊಂಡ್ರು ಫೈರ್ ಡಿಪಾರ್ಟ್ಮೆಂಟ್ ಅಂಕಲು. ತುಂಬ ಖುಷಿಯಾಯಿತು ನಾವು ಅಲ್ಲಿ ಹೋಗಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಎಲ್ಲರಿಗೂ ಬಾಯ್ ಬಾಯ್.